Hey guys, welcome back to the channel. ಮೊದಲನೇದಾಗಿ ನಿನ್ನೆ ಮಂಡೇ ನೈಟ್ ರೋ ಬಗ್ಗೆ ಮಾತಾಡಲೇಬೇಕು. ನಿಮಗೆ ಗೊತ್ತಿರಬಹುದು ನಿನ್ನೆ ಮಂಡೇ ನೈಟ್ ರೋ ಅಲ್ಲಿ ಎಂತ ಶಾಕಿಂಗ್ ಎಂಡಿಂಗ್ ನಮಗೆ ನೋಡೋದಕ್ಕೆ ಸಿಕ್ತು ಅಂತ. ಲಿಟ್ರಲಿ ಗೈಸ್, ನಾನಂತೂ ಚೂರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ನಮ್ಮ ಟ್ರಿಪಲ್ ಎಚ್ ಅವರು ಶಾಕ್ ನ ಪುಲ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲೂ ನಮ್ಮ ಬ್ರಾನ್ ಬ್ರೇಕರ್ ಅವ್ರನ್ನ ಸೋಲಿಸಿ ನಮ್ಮ ಜೇ ಊಸೋ ಅವರು ಹೊಸ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ ಆಗಿದ್ದಾರೆ. ಇದಾದ್ಮೇಲೆ ನಮ್ಮ ಜೇ ಊಸೋ ಅವರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಗ್ತಾ ಇದೆ. ನಮ್ಮ Codyrodes ಅವರು ಕೂಡ ಜೇ ಊಸೋ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ರಿಯಾ ರಿಪ್ಲಿ ಅವರಂತೂ ಕುಣಿದಾಡ್ತಾ ಇದ್ದಾರೆ. ಜೇ ಊಸೋ ಅವರು ಮ್ಯಾಚ್ಗೆ ಹೋಗೋದಕ್ಕಿಂತ ಮುಂಚೆನೆ ಅವರ ಎಂಟ್ರಿ ಥೀಮ್ ಅಲ್ಲೇ ನಮ್ಮ ರಿಯಾ ರಿಪ್ಲಿ ಅವರು ಬಂದು ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಆಲ್ the best ನ ಹೇಳ್ತಾ ಇದ್ದಾರೆ. ಅಂಡ್ ಜೇ ಊಸೋ ಅವರು ಗೆದ್ದಾದ್ಮೇಲಂತೂ ಸಿಕ್ಕಾಪಟ್ಟೆ ಎಮೋಷನಲ್ ಆಗಿ ನಮ್ಮ ರಿಯಾ ರಿಪ್ಲಿ ಅವರು ಟ್ವೀಟ್ ಗಳನ್ನ ಮಾಡಿದ್ದಾರೆ. ಇಷ್ಟೇ ಅಲ್ಲ ಗಾಯ್ಸ್, ನಮ್ಮ ಟ್ರಿಪಲ್ ಎಚ್ ಅವರ ಐಕಾನಿಕ್ ಫೋಟೋ ಕೂಡ ರಿಲೀಸ್ ಆಗಿದೆ. ನೀವು ಇಲ್ಲಿ ನೋಡ್ತಾ ಇರಬಹುದು ಜೇ ಊಸೋ ಅವರ ಜೊತೆಗೆ. ಅಂಡ್ ನಮ್ಮ ಟ್ರಿಪಲ್ ಎಚ್ ಅವರು ಕೂಡ ಅಪ್ರಿಶಿಯೇಟ್ ಮಾಡಿದ್ದಾರೆ ನಮ್ಮ ಜೇ ಊಸೋ ಅವ್ರನ್ನ ಅಂಡ್ ಹೊಗಳಿದ್ದಾರೆ. ಇಷ್ಟು ವರ್ಷಗಳ ಹಾರ್ಡ್ ಶ್ರಮ ಇವತ್ತು ಇಲ್ಲಿ ಬಂದು ಫಲಕಾರಿಯಾಗಿದೆ ಅಂಡ್ ನೀನಿವತ್ತು ಹೊಸ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ ಆಗಿದೆಯಾ ಅಂತ ನಮ್ಮ ಟ್ರಿಪಲ್ ಎಚ್ ಅವರು ಕೂಡ ತಿಳಿಸಿದ್ದಾರೆ. ಸೊ ಎಲ್ಲ ಕಡೆಯಿಂದ ನಮ್ಮ ಜೇ ಊಸೋ ಅವರಿಗೆ ಕಂಗ್ರಾಚುಲೇಷನ್ಸ್ಗಳು ಸಿಗ್ತಾ ಇದೆ. ಅಂಡ್ ಅಷ್ಟೇ ಜನ ಹೊಗಳುತ್ತಾ ಕೂಡ ಇದ್ದಾರೆ. ಹದಿನಾಲ್ಕು ವರ್ಷದಿಂದ ಈ ಸೂಪರ್ ಸ್ಟಾರ್ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ಇದ್ದು ಟ್ಯಾಗ್ ಟೀಮ್ ಆಗಿ ಮುಂದುವರಿತಾ ಇದ್ದು ಫ್ಯಾನ್ಸ್ಗಳ ಹತ್ರ ಇಷ್ಟೊಂದು ಫೇಮಸ್ ಆಗಿ ಹದಿನಾಲ್ಕು ವರ್ಷ ಆದ್ಮೇಲೆ ಚಾಂಪಿಯನ್ ಆದ್ನಲ್ಲ ಗುರು ಅಂತ ಎಲ್ಲರೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಅಂಡ್ ಮಂಡೇ ನೈಟ್ ಮುಗಿದ್ಮೇಲೆ ಡಬ್ಲ್ಯೂ ಡಬ್ಲ್ಯೂ ಒಂದು ವಿಡಿಯೋ ಕೂಡ ರಿಲೀಸ್ ಆಗಿದೆ, ನೀವು ಇಲ್ಲಿ ನೋಡ್ತಾ ಇರಬಹುದು. ಇವನ್ ನಮ್ಮ ಜೇ ಊಸೋ ಅವರು ಕೂಡ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ ಅಂಡ್ ಅವರು ಅಳ್ತಾ ಇದ್ದಾರೆ. ಇಡೀ ಕ್ರೌಡ್ ನಮ್ಮ ಜೇ ಊಸೋ ಅವರಿಗೆ you deserve it ಅನ್ನೋ ಒಂದು ಚಾಂಟ್ ನ ಮಾಡ್ತಾ ಇರುತ್ತೆ. ಅಂಡ್ ಅದಕ್ಕೆ ನಮ್ಮ ಜೇ ಊಸೋ ಅವರು ಅಳ್ತಾ ಅಳ್ತಾನೆ you deserve it ಅಲ್ಲ, you deserve it ಅಂತ ಹೇಳ್ತಾ ಇರ್ತಾರೆ. ಲಿಟ್ರಲಿ ಅವರು ಮಾತಾಡ್ಬೇಕಾದ್ರೆ ಗೊತ್ತಾಗ್ತಾ ಇದೆ ನಮ್ಮ ಜೇ ಊಸೋ ಅವರು ಎಷ್ಟು ಎಮೋಷನಲ್ ಆಗಿದ್ರು ಅಂತ. ಅಂಡ್ ಹೇಳ್ತಾರೆ ಎಲ್ಲರೂ ಕೂಡ ನಿಮ್ಮ ಅಪ್ಪ ಅಮ್ಮನ ಮಾತನ್ನ ಕೇಳಿ ಅಂಡ್ ಅದೇ ರೀತಿ ಕೇಳಿದ್ರೆ ನಾನು ಈ ಬಾರಿ ಹೇಗೆ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ ಆದ್ನೋ ಅದೇ ರೀತಿ ನೀವು ಮುಂದೆ ಏನಾದರೂ ಸಾಧನೆ ಮಾಡ್ತೀರಾ ಅಂತ ನಮ್ಮ ಜೇ ಊಸೋ ಅವರು ತಿಳಿಸಿದ್ದಾರೆ. ಲಿಟ್ರಲಿ ಗೈಸ್, ನಮ್ಮ ಜೇ ಊಸೋ ಅವರಂತೂ ಸಿಕ್ಕಾಪಟ್ಟೆ ಎಮೋಷನಲ್ ಆಗಿದ್ದಾರೆ. ಅಂಡ್ ಕಂಗ್ರಾಚುಲೇಷನ್ಸ್ ನ ತಿಳಿಸ್ಲೇಬೇಕು ನಮ್ಮ ಜೇ ಊಸೋ ಅವರಿಗೆ. ಹದಿನಾಲ್ಕು ವರ್ಷ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ಶ್ರಮ ಪಟ್ಟು ಫೈನಲಿ ತನ್ನ ಮೊದಲ ಸಿಂಗಲ್ಸ್ ಚಾಂಪಿಯನ್ಶಿಪ್ ನ ಗೆದ್ದಿರೋದಕ್ಕೆ. ಈ ಕಡೆ ನಮ್ಮ ಜೇ ಊಸೋ ಅವರಿಗೆ ಕಂಗ್ರಾಚುಲೇಷನ್ಸ್ ನ ತಿಳಿಸೋದಾದ್ರೆ ಒಂದ್ ಕಡೆ ನಮ್ಮ ಬ್ರಾನ್ ಬ್ರೇಕರ್ ಅವ್ರನ್ನ ನೆನೆಸ್ಕೊಂಡ್ರೆ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಅಲ್ಲಿ ಒಬ್ಬೊಬ್ರು ಸುಮ್ಮನೆ ಅನ್ನೆಸೆಸರಿ ಆಗಿ ಲಾಂಗ್ ಚಾಂಪಿಯನ್ಶಿಪ್ ರೈನ್ ನ ತಗೊಂಡು ಹೋಗ್ತಾ ಇದ್ದಾರೆ. ಬಟ್ ಇಲ್ಲಿ ನಮ್ಮ ಬ್ರಾನ್ ಬ್ರೇಕರ್ ಅವರು ಅಷ್ಟೊಂದು ಪೊಟೆನ್ಷಿಯಲ್ ಇದ್ರು ಕೂಡ ಐವತ್ತೊಂದು ದಿನ ಮಾತ್ರ ಚಾಂಪಿಯನ್ ಆಗಿದ್ರು. ಲಿಟ್ರಲಿ ಗೈಸ್, ಅವರು ಚಾಂಪಿಯನ್ ಆಗಿ ರಿಂಗ್ ಮೇಲ್ಗಡೆ ಬಂದು ಒಂದು ಅದ್ಭುತವಾದ ಪ್ರೋಮನ ಕಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಆ ರೀತಿಯ ಸೆಗ್ಮೆಂಟ್ ಕೂಡ ನೋಡೋದಕ್ಕೆ ಸಿಗ್ಲಿಲ್ಲ. ಚಾಂಪಿಯನ್ ಆದಾಗಿಂದಾನು ಕೂಡ ಬ್ಯಾಕ್ ಸ್ಟೇಜ್ ಅಲ್ಲಿ ಅವ್ರ ಕೈಯಲ್ಲಿ ಸೆಗ್ಮೆಂಟ್ ನ ಮಾಡಿಸಿದ್ರು. ಅಂಡ್ ಅದಾದ್ಮೇಲೆ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ಗೆ ಒಂದು ಟೂರ್ನಮೆಂಟ್ ನೋಡೋದಕ್ಕೆ ಸಿಕ್ತು. ಆ ಟೂರ್ನಮೆಂಟ್ ಅಲ್ಲಿ ನಮ್ಮ ಜೇ ಊಸೋ ಅವರು ಗೆದ್ರು. ಅಂಡ್ ಈಗ ನಮ್ಮ ಜೇ ಊಸೋ ಅವರು ಬ್ರಾನ್ ಬ್ರೇಕರ್ ಅವ್ರನ್ನ ಸೋಲಿಸಿ ಹೊಸ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ ಆಗಿದ್ದಾರೆ. ನಾನಂತೂ ನೋಡೋದಕ್ಕೆ ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೀನಿ ನಮ್ಮ ಬ್ರಾನ್ ಬ್ರೇಕರ್ ಅವರ ನೆಕ್ಸ್ಟ್ ಬುಕ್ಕಿಂಗು ಯಾವ ರೀತಿ ಇರುತ್ತೆ ಅಂತ. ಸೊ ನಮ್ಮ ಜೇ ಊಸೋ ಅವರು ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ನ ಗೆದ್ರಲ್ಲ, ಇವರ ಚಾಂಪಿಯನ್ಶಿಪ್ ರೈನು ಹೇಗಿರುತ್ತೆ ಅಂತ ನೀವೇನಾದ್ರೂ ಕೇಳಿದ್ರೆ ಅಪ್ಡೇಟ್ಗಳು ಬರ್ತಿರೋ ಪ್ರಕಾರ ನಮ್ಮ ಜೇರೋ ನ್ಯೂಸ್ ಅವರ ಪ್ರಕಾರ ಈ ಒಂದು ಚಾಂಪಿಯನ್ಶಿಪ್ ರೇನು ಲಾಂಗ್ ರೈನ್ ಆಗಿ ನಮಗೆ ನೋಡೋದಿಕ್ಕೆ ಸಿಗೋದಿಲ್ವಂತೆ. ಆದಷ್ಟು ಬೇಗ ನಮ್ಮ ಜೇ ಊಸೋ ಅವರು ಚಾಂಪಿಯನ್ಶಿಪ್ ನ ಸೋಲ್ತಾರಂತೆ. ಪ್ರಾಬಬ್ಲಿ ಡಬ್ಲ್ಯೂ ಡಬ್ಲ್ಯೂ ಅವರು ಜೇ ಊಸೋ ಅವರ ಕೈಯಿಂದ ಆದಷ್ಟು ಬೇಗ ಚಾಂಪಿಯನ್ಶಿಪ್ ನ ತಗೊಳ್ಳೋದೇ ಆದ್ರೆ ಬ್ರಾನ್ ಬ್ರೇಕರ್ ಅವರ ಜೊತೆ ಅವ್ರಿಗೊಂದು ರಿಮ್ಯಾಚ್ ನ ಕೊಟ್ಟು ಅಲ್ಲಿ ಪ್ರಾಬಬ್ಲಿ ಬ್ಲಡ್ ಲೈನ್ ನ ಕರ್ಕೊಂಡ್ ಬಂದು ಅಟ್ಯಾಕ್ ಮಾಡಿಸಿ ಬ್ರಾನ್ ಬ್ರೇಕರ್ ಅವರಿಗೇನೆ ಮತ್ತೊಮ್ಮೆ ಚಾಂಪಿಯನ್ಶಿಪ್ ನ ಕೊಡಬಹುದು. ಇದು ನನ್ನ ಅನಿಸಿಕೆ. ಒಟ್ಟಿನಲ್ಲಿ ಅಪ್ಡೇಟ್ಗಳು ಬರ್ತಿರೋ ಪ್ರಕಾರ ನಮ್ಮ ಜೇ ಊಸೋ ಅವರ ಈ ಒಂದು ಚಾಂಪಿಯನ್ಶಿಪ್ ರೈನು ತುಂಬಾ ದಿನ ನೋಡೋದಿಕ್ಕೆ ಸಿಗೋದಿಲ್ವಂತೆ. ನಿಜವಾಗ್ಲೂ ನಮ್ಮ ಜೇ ಊಸೋ ಅವರ ಬುಕಿಂಗ್ ನ ನೋಡಿದ್ರೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗ್ತಾ ಇದೆ. ಈ ಕಡೆ ಚಾಂಪಿಯನ್ಶಿಪ್ ನ ಕೂಡ ಗೆದ್ದಿದ್ದಾರೆ, ಆ ಕಡೆ ಜಡ್ಜ್ಮೆಂಟ್ ಡೇ ಜೊತೆ ಸ್ಟೋರಿ ಲೈನ್ ಅಲ್ಲಿ ಇದ್ದಾರೆ, ಈ ಕಡೆ ಬ್ಲಡ್ ಲೈನ್ಗೂ ಕೂಡ ಅವರು ಆದಷ್ಟು ಬೇಗ ಬರಬೇಕು. ನೋಡೋಣ ಗಾಯ್ಸ್, ಇದನ್ನೆಲ್ಲದನ್ನು ಕೂಡ ನಮ್ಮ ಟ್ರಿಪಲ್ ಎಚ್ ಅವರು ಯಾವ ರೀತಿ ಮಾಡ್ತಾರೆ ಪ್ರಾರಂಭನ ಅಂತ. ಸದ್ಯಕ್ಕೆ ಮಂಡೇ ನೈಟ್ ಅಂತೂ ಒಂದು ಶಾಕಿಂಗ್ ವಿಚಾರ ನೋಡೋದಿಕ್ಕೆ ಸಿಕ್ತು ಅಂಡ್ ಅದನ್ನ ನೋಡಿ ನಮಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಸ್ಮ್ಯಾಕ್ ಡೌನ್ ವ್ಯೂವರ್ಶಿಪ್ ಬಿಡುಗಡೆ ಆಗಿದೆ ಅಂಡ್ ಫೈನಲಿ ಸ್ಮ್ಯಾಕ್ ಡೌನ್ ಕೂಡ ಮಂಡೇ ನೈಟ್ ರಾ ರೀತಿನೇ ಆಗಿದೆ. ಅಫ್ಕೋರ್ಸ್ ಫಾಕ್ಸ್ ನೆಟ್ವರ್ಕ್ ಇಂದ ಯು ಎಸ್ ಎ ನೆಟ್ವರ್ಕ್ ಗೆ ಬಂದಿದೆ. ಯು ಎಸ್ ಎ ನೆಟ್ವರ್ಕ್ ಅಲ್ಲಿ ವ್ಯೂವರ್ಶಿಪ್ ಸಿಕ್ಕಾಪಟ್ಟೆ ಕಮ್ಮಿ ಆಗ್ಲೇಬೇಕಿತ್ತು ಅಂಡ್ ಅದೇ ರೀತಿ ಆಗಿದೆ. ಕಳೆದ ವಾರದ ಸ್ಮ್ಯಾಕ್ ಡೌನ್ ವ್ಯೂವರ್ಶಿಪ್ ನ ನಾವು ನೋಡೋದಾದ್ರೆ ಒಂದು ಅದ್ಭುತವಾದ ಸ್ಮ್ಯಾಕ್ ಡೌನ್ ನಮಗೆ ನೋಡೋದಕ್ಕೆ ಸಿಕ್ಕಿತ್ತು ಅಂಡ್ ಆ ವಾರ viewership one point seven two three million ಬಂದಿತ್ತು. ಬಟ್ ಈ ವಾರದ ಸ್ಮ್ಯಾಕ್ ಡೌನ್ ನೋಡೋದಾದ್ರೆ ಈ ವಾರನೂ ಕೂಡ ಚೆನ್ನಾಗಿತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ರೋಮನ್ ರೈನ್ಸ್ ಹಾಗೆ Codyrodes ಅವರ ಸಿನಿಮ್ಯಾಟಿಕ್ ಪ್ರೋಮೋ ಏನಿತ್ತು ಅದು ಕೂಡ ಇಷ್ಟ ಆಯಿತು. ಆದ್ರೂ ಕೂಡ ಈ ವಾರ ರೇಟಿಂಗ್ಸ್ ಸಿಕ್ಕಾಪಟ್ಟೆ ಕಮ್ಮಿ ಆಗಿದೆ ಅಂಡ್ ಈ ವಾರ SmackDown ratings one point four nine four million ಬಂದಿದೆ. ನೋಡೋಣ ಗಾಯ್ಸ್, ಈ ವಾರದ ಮಂಡೇ ನೈಟ್ ರಾ ರೇಟಿಂಗ್ಸ್ ಬಿಡುಗಡೆ ಆಗುತ್ತಲ್ಲ, ಆಗ ಕಂಪೇರ್ ಮಾಡೋಣ ಯಾವುದು ಗೆದ್ದಿದೆ ಯಾವುದು ಸೋತಿದೆ ಅಂತ. ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಬ್ರಾನ್ ಬ್ರೇಕರ್ ಹಾಗೆ ಜೇ ಊಸೋ ಅವರ ಬಗ್ಗೆ. ಇವರ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ನ ಈ ಫ್ಯೂಡ್ ಅಲ್ಲಿ ನೀವು ತುಂಬಾ ಬಾರಿ ಬ್ರಾನ್ ಬ್ರೇಕರ್ ಅವರ ಬಾಯಿಂದ ಈ ಒಂದು ವಿಚಾರ ಹೇಳೋದನ್ನ ನೀವು ಗಮನಿಸಿರ್ಬಹುದು. ನಮ್ಮ ಬ್ರಾನ್ ಬ್ರೇಕರ್ ಅವರು ಹೇಳ್ತಾ ಇದ್ರು, ನನ್ನ ಪೂರ್ವಜರನ್ನ ನಿನ್ನ ಫ್ಯಾಮಿಲಿಯ ಪೂರ್ವಜರು ಇಲ್ಲಿವರೆಗೂ ಸೋಲ್ಸಿಲ್ಲ ಅಂಡ್ ಅದೇ ರೀತಿ ನೀನು ಕೂಡ ನನ್ನನ್ನ ಸೋಲ್ಸೋದಿಕ್ಕೆ ಆಗೋದಿಲ್ಲ ಅಂತ. ಬಟ್ ನಮ್ಮ ಬ್ರಾನ್ ಬ್ರೇಕರ್ ಅವರು ಹೇಳಿದಂತಹ ಮಾತು ನಿಜ ಅಲ್ಲ. ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ ಮೂರರ ಒಂದು ಲೈವ್ ಇವೆಂಟ್ ಅಲ್ಲಿ ನಮ್ಮ ಬ್ರಾನ್ ಬ್ರೇಕರ್ ಅವರ ಪೂರ್ವಜರನ್ನ ನಮ್ಮ ಜೇ ಊಸೋ ಅವರ ಪೂರ್ವಜರು ಒಂದು ಟ್ಯಾಗ್ ಟೀಮ್ ಮ್ಯಾಚ್ ಅಲ್ಲಿ ಸೋಲ್ಸಿದ್ರು. ಅದು ಲೈವ್ ಇವೆಂಟ್ ಅಲ್ವಾ, ಅದಕ್ಕೋಸ್ಕರ ನಮ್ಮ ಬ್ರಾನ್ ಬ್ರೇಕರ್ ಅವರು ಆ ಒಂದು ವಿಚಾರನ ಗಣನೆಗೆ ತೆಗೆದುಕೊಂಡಿಲ್ಲ. ಅಂಡ್ ಈಗ ನಾವು ಗಮನಿಸಿದ್ರೆ ಗಾಯ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಬ್ರಾನ್ ಬ್ರೇಕರ್ ಅವರ ತಂದೆಯ ಟ್ಯಾಗ್ ಟೀಮ್ ನ ನಮ್ಮ ಜೇ ಊಸೋ ಅವರ ತಂದೆಯ ಟ್ಯಾಗ್ ಟೀಮು ಸೋಲ್ಸಿತ್ತು. ಅಂಡ್ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಕ್ಕಳುಗಳು ಇಬ್ರು ಒಬ್ರು ಹೊಡೆದಾಡ್ಕೊಂಡು ನಮ್ಮ ಜೇ ಊಸೋ ಅವರು ಬ್ರಾನ್ ಬ್ರೇಕರ್ ಅವ್ರನ್ನ ಸೋಲಿಸಿ ಹೊಸ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ ಆಗಿದ್ದಾರೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ಕೂಡ ನಮ್ಮ ಜೇ ಊಸೋ ಅವರ ಬಗ್ಗೆನೇ. ಎಸ್, ನಮ್ಮ ಜೇ ಊಸೋ ಅವರು ತನ್ನ ಮೊದಲ ಸಿಂಗಲ್ ಚಾಂಪಿಯನ್ಶಿಪ್ ನ ಗೆಲ್ಲೋದಕ್ಕೆ ಎಷ್ಟು ಬಾರಿ ಟ್ರೈ ಮಾಡಿದ್ದಾರೆ ಗೊತ್ತಾ? ಲಿಟ್ರಲಿ ಗೈಸ್, ಆರು ಬಾರಿ ಟ್ರೈ ಮಾಡಿ ಏಳನೇ ಬಾರಿಯ ಪ್ರಯತ್ನದಲ್ಲಿ ನಮ್ಮ ಜೇ ಊಸೋ ಅವರು ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ ಆಗಿರೋದು.
ಮೊದಲನೇ ಬಾರಿ ಅವರು ROMANRIGNS ಅವರ ವಿರುದ್ಧ ಯೂನಿವರ್ಸಲ್ ಚಾಂಪಿಯನ್ಶಿಪ್ ನ ಗೆಲ್ಲೋದಕ್ಕೆ ಹೋಗಿದ್ರು, ಅಲ್ಲಿ ಅವರು ಸೋತಿದ್ರು. ಅಂಡ್ ಅದಾದ್ಮೇಲೆ ಮತ್ತೊಮ್ಮೆ ROMANRIGNS ಅವರ ವಿರುದ್ಧ ಎಲ್ ಎನ್ ಎಸ್ ಎಲ್ ಅಲ್ಲಿ ಯೂನಿವರ್ಸಲ್ ಚಾಂಪಿಯನ್ಶಿಪ್ ನ ಗೆಲ್ಲೋದಕ್ಕೆ ಹೋಗಿದ್ರು ಅಂಡ್ ಅಲ್ಲೂ ಕೂಡ ಅವರು ಸೋತಿದ್ರು. ಅಂಡ್ ಅದಾದ್ಮೇಲೆ ವರ್ಲ್ಡ್ ಹೆವಿವೇಟ್ ಚಾಂಪಿಯನ್ಶಿಪ್ ಗೆ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವ್ರನ್ನ ಚಾಲೆಂಜ್ ಮಾಡಿದ್ರು, ಅಲ್ಲೂ ಕೂಡ ಅವರು ಸೋತಿದ್ರು. ಅದಾದ್ಮೇಲೆ ಗಂತರ್ ಅವರಿಗೆ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ಗೆ ಮಂಡೇ ನೈಟ್ ರಾ ಅಲ್ಲಿ ಚಾಲೆಂಜ್ ಮಾಡಿ ಅಲ್ಲೂ ಕೂಡ ಸೋತಿದ್ರು. ಇದಾದ್ಮೇಲೆ ನಮ್ಮ ಸೆತ್ ಫ್ರೀಕಿನ್ ರಾಲಿನ್ಸ್ ಅವರ ಮೇಲೂ ಕೂಡ ಅವರು ಚಾಂಪಿಯನ್ಶಿಪ್ ಗೆ ಸೋತಿದ್ರು. ಇದಾದ್ಮೇಲೆ ಆಸ್ಟಿನ್ ಥಿಯರಿ ಅವರ ವಿರುದ್ಧ ಕೂಡ ನಮ್ಮ JAY USO ಅವರು ಯುನೈಟೆಡ್ ಸ್ಟೇಟ್ ಚಾಂಪಿಯನ್ಶಿಪ್ ಮ್ಯಾಚ್ ಆಡಿ ಅಲ್ಲೂ ಕೂಡ ಸೋತಿದ್ರು. ಸೊ ಈಗ ಫೈನಲಿ ನಮ್ಮ JAY USO ಅವರು ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ನ ಗೆದ್ದು ತನ್ನ ಆಸೆ ಏನಿದೆ, ಬಹುದಿನಗಳ ಆಸೆನ ಈಡೇರಿಸ್ಕೊಂಡಿದ್ದಾರೆ. ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಟ್ರೈಬಲ್ ಚೀಫ್ ROMANRIGNS ಅವರ ಬಗ್ಗೆ. ಸೊ ಈಗ ನಮ್ಮ JAY USO ಅವರೇನೋ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ನ ಗೆದ್ಕೊಂಡಿದ್ದಾರೆ ಅಂಡ್ ಇದಕ್ಕೆ ನಮ್ಮ ROMANRIGNS ಅವರ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋದಕ್ಕೆ ನಾನಂತೂ ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೀನಿ. ಅಫ್ಕೋರ್ಸ್ ನಮ್ಮ JAY USO ಅವರೇನಾದ್ರೂ ಸರ್ವೈವರ್ ಸೀರೀಸ್ ವಾರ್ ಗೇಮ್ ತನಕ ಚಾಂಪಿಯನ್ ಆಗಿದ್ರೆ ಆಗ ನಮಗೆ ROMANRIGNS ಅವರ ರಿಯಾಕ್ಷನ್ ಏನು ಅಂತ ಗೊತ್ತಾಗುತ್ತೆ. ಅಕಸ್ಮಾತ್ wwe ಅವರೇನಾದ್ರೂ ನಮ್ಮ JAY USO ಅವರ ಕೈಯಿಂದ ಅದಕ್ಕಿಂತ ಮುಂಚೆನೆ ಚಾಂಪಿಯನ್ಶಿಪ್ ನ ಕಿತ್ಕೊಂಡು ಅದಾದ್ಮೇಲೆ ಅವ್ರನ್ನ ಬ್ಲಡ್ ಲೈನ್ ಜೊತೆ ಜಾಯಿನ್ ಮಾಡಿಸಿ ವಾರ್ ಗೇಮ್ ಅಲ್ಲಿ ಮ್ಯಾಚ್ ಆಡೋದಕ್ಕೆ ಇಳಿಸಿದ್ರೆ ಆ ರೀತಿ ಏನು ಕೂಡ ಸೆನ್ಸ್ ಆಗೋದಿಲ್ಲ. ಬಟ್ wwe ಅವರು JAY USO ಅವರ ಕೈಯಲ್ಲೇ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ನ ಕೊಟ್ಟು ಹೋಗು ನೀನು ವಾರ್ ಗೇಮ್ ಅಲ್ಲಿ ROMANRIGNS ಅವರ ಜೊತೆ ಸೇರ್ಕೊಂಡು ಈ ಒಂದು ಕೆಟ್ಟ ಬ್ಲಡ್ ಲೈನ್ ಏನಿದೆ ಸೋಲೋ ಸಿಕೋವಾ ಅವರ ಬ್ಲಡ್ ಲೈನ್ ಅದನ್ನ ಫೇಸ್ ಮಾಡು ಅಂತ ಕಳಿಸಿದ್ರೆ ಆಗ ನಮ್ಮ ROMANRIGNS ಅವರ ರಿಯಾಕ್ಷನ್ ಏನಿರುತ್ತೆ ಅಂತ ನೋಡೋದಕ್ಕೆ ನಾನು ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೀನಿ. ಯಾಕಂದ್ರೆ ಈಗ ROMANRIGNS ಅವರ ಬಳಿ ಚಾಂಪಿಯನ್ಶಿಪ್ ಇಲ್ಲ, ಬಟ್ ನಮ್ಮ JAY USO ಅವರ ಬಳಿ ಚಾಂಪಿಯನ್ಶಿಪ್ ಇದೆ. ಎಸ್, ಯಾವ ROMANRIGNS ಅವರು JAY USO ಅವರಿಗೆ ಚಾಂಪಿಯನ್ಶಿಪ್ ಇಲ್ಲ ಅಂದ್ರೆ ನೀವು ಲಾಯಕ್ಕಿಲ್ಲ ಅಂತ ಹೇಳ್ತಾ ಇದ್ರು. ಅಂಡ್ ಅದೇ ROMANRIGNS ಅವರ ಕೈಯಲ್ಲಿ ಈಗ ಚಾಂಪಿಯನ್ಶಿಪ್ ಇಲ್ಲ, ಬಟ್ ಯಾರಿಗ ಅವ್ರು ಹೇಳ್ತಾ ಇದ್ರು ಆ ಸೂಪರ್ ಸ್ಟಾರ್ ಕೈಯಲ್ಲಿ ಅಂದ್ರೆ ನಮ್ಮ JAY USO ಅವರ ಕೈಯಲ್ಲಿ ಚಾಂಪಿಯನ್ಶಿಪ್ ಇದೆ. ನೋಡೋಣ ಗಾಯ್ಸ್, ಈಗ ಸ್ಟೋರಿನ ನೋಡೋದಕ್ಕೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗ್ತಾ ಇದೆ. ನಮ್ಮ JAY USO ಅವರು ಚಾಂಪಿಯನ್ಶಿಪ್ ನ ಗೆದ್ದಿದ್ದಾರೆ ಅಂಡ್ ಆ ಕಡೆ ನಮ್ಮ ROMANRIGNS ಅವರು Codyrodes ಅವರ ಜೊತೆ ಟ್ಯಾಗ್ ಟೀಮ್ ಆಗಿದ್ದಾರೆ. ಸೊ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿ ಸಾಕ್ತಾ ಇದೆ wwe. ಅಂಡ್ ಇನ್ನ ಒಂದು ವಿಚಾರ ಏನಪ್ಪಾ ಅಂದ್ರೆ ನಮ್ಮ JAY USO ಅವ್ರನ್ನ wwe ಅವರು ಬ್ಲಡ್ ಲೈನ್ ಜೊತೆ ಜಾಯಿನ್ ಮಾಡಿಸುವಂತಹ ಪ್ಲಾನ್ನೇ ಹಾಕೊಂಡಿಲ್ವಾ? ಯಾಕಂದ್ರೆ ಇಲ್ಲಿವರೆಗೂ ನಮಗೆ ಆ ರೀತಿಯ ಹಿಂಟ್ಸ್ಗಳು ನೋಡೋದಿಕ್ಕೆ ಸಿಗ್ತಾ ಇಲ್ಲ. ನಿಜವಾಗ್ಲೂ ಆ ರೀತಿನೂ ಕೂಡ ನನಗೆ ಈಗ ಅನ್ನಿಸ್ತಾ ಇದೆ. ಓಕೆ, wwe ಅವ್ರು ಏನಾದ್ರು ROMANRIGNS ಅವರ ಜೊತೆ JAY USO ಅವ್ರನ್ನ ಜಾಯಿನ್ ಮಾಡಿಸೋದಿಲ್ವಾ? JAY USO ಅವ್ರನ್ನ ಸಿಂಗಲ್ ಸೂಪರ್ ಸ್ಟಾರ್ ಆಗಿ ಎಸ್ಟಾಬ್ಲಿಷ್ ಮಾಡಬೇಕು ಅಂತ ಅನ್ಕೊಂಡಿದ್ಯಾ? ಅದಕ್ಕೋಸ್ಕರ ಏನಾದ್ರೂ wwe ಅವರು JAY USO ಅವರಿಗೆ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ನ ಕೊಟ್ಟಿದ್ಯಾ ಅನ್ನೋ ಒಂದು ಪ್ರಶ್ನೆನೂ ಕೂಡ ಇಲ್ಲಿ ತುಂಬಾ ಗಾಢವಾಗಿ ಕಾಡ್ತಾ ಇದೆ. ನೋಡೋಣ ಗೈಸ್, wwe ಅವರು ಇದನ್ನೆಲ್ಲದನ್ನು ಕೂಡ ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ. JAY USO ಅವರು ಬ್ಲಡ್ ಲೈನ್ಗೆ ಬರ್ತಾರಾ? ಬರಲೇಬೇಕು, ಬಂದ್ರೇನೆ ಚೆನ್ನಾಗಿರುತ್ತೆ. ಬಟ್ ಈಗ ಅವರು ಚಾಂಪಿಯನ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಕಷ್ಟ ಇದೆ. ನೋಡೋಣ, ಸೇಮಿ ಜೈನ್ ಹಾಗೆ JAY USO ಇವರೆಲ್ಲರನ್ನೂ ಕೂಡ wwe ಅವರು ಬ್ಲಡ್ ಲೈನ್ಗೆ ಕರ್ಕೊಂಡು ಬರೋದಕ್ಕೆ ಯಾವ ಒಂದು ಆಂಗಲ್ನ ತೋರಿಸ್ತಾರೆ ಅಂತ ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you guys in my next video.